ಕೆಲಸದ ಬಗ್ಗೆ ಕೇಳಿದ್ದಕ್ಕೆ, ಇಲ್ಲ ನಾನು ಮಾತಾಡ್ತೀನಿ, ಕೊಡಿಸ್ತೀನಿ, ಅದೇ ನನ್ನ ಗಂಡನ ಕೆಲಸನ ನನಗೆ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಧೈರ್ಯ ಹೇಳಿ ನಾನಿದ್ದೀನಿ ಅಂತಲೂ ಧೈರ್ಯ ಕೊಟ್ಟಿದ್ದಾರೆ. ಇನ್ನು ಮುಂದೆ ಯಾವುದೇ ಒಂದಕ್ಕಾದ್ರೂ ನನ್ನ ಹತ್ರ ನನ್ಗೆ ಮಾತಾಡಿ ಅಂತ ಹೇಳಿದ್ದಾರೆ ಅವ್ರು. ನನಗೆ ನಂಬರ್ ಕೊಟ್ಟಿದ್ದಾರೆ, ಅವರೇ ಪರ್ಸ್ನಲಾಗಿ ನಂಬರ್ ಕೊಟ್ಟು ಹೋಗಿದ್ದಾರೆ. ಮಾತಾಡ್ತೀನಿ ನಾನೇ, ನನಗೆ ಫೋನ್ ಮಾಡಿ ಏನೇ ಒಂದಕ್ಕಾದ್ರೂ ನಾನಿದ್ದೀನಿ ಅಂತ ಹೇಳಿದ್ದಾರೆ. ನನಗೆ ಕೆಲಸದ ಬಗ್ಗೆ ಕೇಳಿದೆ, ಅದಕ್ಕೆ ಇಲ್ಲ ಕೆಲಸ ನಾನು ಕೊಡಿಸ್ತೀನಿ ಅಂತಲೂ ಹೇಳಿದ್ದಾರೆ, ಅವರೇ ಹೇಳಿದ್ದಾರೆ.
ಈಗ ಕುಟುಂಬಕ್ಕೆ ಈ ಕೊಟ್ಟಿರುವಂಥ ನೆರವುಗಳು ಸಾಕು ಅನ್ಸುತ್ತೆ ನಮ್ಮ? ಅಂದ್ರೆ ಎಷ್ಟೇ ವರ್ಷ ಕೊಟ್ಟರು ಸಾಕಾಗಲ್ಲ, ಬಟ್ ಆದ್ರೆ ಜೀವನ ನಿರ್ವಹಣೆಗಾಗಿರ್ಬೋದು ಆಗಿರುವಂಥ ಇದಕ್ಕೆ.
ಸಾಕಾಗಲ್ಲ, ಆದರೂ ನಮ್ಮ ಜೀವನ ನಡೆಸ್ಕೋಬೇಕು ಅಂದರೆ ನಮ್ಗೊಂದು ಕೆಲಸ ಬೇಕಲ್ವಾ, ಅದನ್ನು ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಜೀವನ ಮುಂದೆ ನಡಿಬೇಕು ಅಂದರೆ ಕೆಲಸ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ ಅವರೂ. ನಾನೇ ಮಾತಾಡಿ ಕೊಡಿಸ್ತೀನಿ ಅಂತಲೂ ಹೇಳಿದ್ದಾರೆ.
ಮತ್ತೆ ಉಳಿದ ಕುಟುಂಬಗಳಿಗೆಲ್ಲ ನೆರವು ಯಾವ ಥರ ಸಿಕ್ಕಿದೆಯಮ್ಮ?
ಅಷ್ಟಾಗಿ ಗೊತ್ತಿಲ್ಲ ಸರ್ ಅವ್ರದ್ದು, ಯಾಕಂದರೆ ನಾನಿರೋ ತಾಯಿ ಮನೇಲಲ್ಲ, ಬಾಣಂತಿ ನಾನಿರೋ ತಾಯಿ ಮನೇಲಿ. ಹಾಗಾಗಿ ನಾನು ಇವಾಗ ಬಂದಿರೋ ನನ್ನ ಗಂಡನ ಇದನ್ನು ಮಾಡೋಕ್ಕೋಸ್ಕರ ಬಂದಿದ್ದೀನಿ ನಾನು.
ಸೊ ನಿಮಗೆ ಉದ್ಯೋಗ ಬೇಕು, ಮಗು ಮತ್ತೆ ಜೀವನ.
ನನಗೆ ಬೇಕು ಸರ್ ಉದ್ಯೋಗ. ನನಗೆ ಇನ್ನು 3 ತಿಂಗಳು ಪಾಪು ಇರೋದು. ನನ್ನ ಮಗನ ಬೆಳೆಸಬೇಕು, ಅವ್ನಿಗೆ ಓದಿಸ್ಬೇಕು ಅಂದರೆ ನನಗೊಂದು ಕೆಲಸ ಬೇಕೇ ಬೇಕು. ನನಗೆ ಆಧಾರ ಇದ್ದಿದ್ದು ನನ್ನ ಗಂಡ ಒಂದೇ, ಅವರು ಇಲ್ಲ ಇವಾಗ. ಅದಕ್ಕೋಸ್ಕರ ನನಗೆ ಕೆಲಸ ಬೇಕು ಸರ್.
ಆ ಭರವಸೆ ಗೀತಾ ಶಿವರಾಜ್ ಕುಮಾರ್ ಆಗಲಿ
ಹಾಂ, ಕೊಟ್ಟಿದ್ದಾರೆ ಸರ್, ಅವರೂ ಕೊಟ್ಟಿದ್ದಾರೆ, ಎಲ್ಲ ಬಂದವರೆಲ್ಲನೂ ಕೊಟ್ಟಿದ್ದಾರೆ ನನಗೆ. ಅದೇ ನಾನು ಹೇಳಿದ್ದು, ನನ್ಗೆ ನನ್ನ ಮಗನ ಬೆಳೆಸಬೇಕು ಅಂದರೆ ನನಗೊಂದು ಕೆಲಸ ಕೊಡಲೇಬೇಕು.
ಏನು ಓದಿದ್ದೀರಿ?
ನಾನು ಫಸ್ಟ್ PUC.
ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ದಾರೆ.
ಹಾಂ, ಹೇಳಿದ್ದಾರೆ, ಅವ್ರೂ ಹೇಳಿದ್ದಾರೆ ಕೊಡಿಸ್ತೀನಿ ಅಂತ. ನಾನು ನನ್ನ ಗಂಡನ ಕೆಲಸನೇ ನನಗೆ ಕೊಡಿಸಿ ಅಂತ ನಾನು ಕೇಳ್ಕೊಂಡಿದ್ದೀನಿ.
ಏನು ಕೆಲಸ?
ನೀರು ಗಂಟೆ ಕೆಲಸ ಮಾಡ್ತಾಯಿದ್ರು ಅವರು.